ಆರು ವರ್ಷಗಳು ಪ್ರೀತಿ ಮಾಡಿ ಇಂದು ಮದುವೆಯಾದ ಪ್ರೇಮಿಗಳು. ಪೊಲೀಸ್ ಠಾಣೆಯಲ್ಲಿ ಒಂದಾದ ಪ್ರೇಮಿಗಳು ಪೊಲೀಸರು ಹಾಗೂ ಪೋಷಕರ ಸಮ್ಮುಖದಲ್ಲಿ ಮದುವೆ. ಶಿಡ್ಲಘಟ್ಟ ನಗರ ಠಾಣೆಯಲ್ಲಿ ಮದುವೆಯಾದ ನವ ಪ್ರೇಮಿಗಳು. ಪ್ರೇಮಿಗಳು ಠಾಣೆಗೆ ಆಗಮಿಸಿದ ಹಿನ್ನೆಲೆ ಪೋಷಕರನ್ನ ಕರೆಸಿ ಒಂದು ಮಾಡಿದ ಪೊಲೀಸರು. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ವೇಣುಗೋಪಾಲ್ ನೇತೃತ್ವದಲ್ಲಿ ಮದುವೆ. ಅಂತರ್ಜಾತಿ ವಿವಾಹದ ಪ್ರೇಮಿಗಳು ಒಕ್ಕಲಿಗ ಜಾತಿಯ ಹುಡುಗ, ಪದ್ಮಶಾಲಿ ಜನಾಂಗದ ಹುಡುಗಿ. ಇಪ್ಪತ್ತೆರಡು ವರ್ಷದ ಕಾರ್ತಿಕ್ ಹಾಗೂ ಇಪ್ಪತ್ತೆರಡು ವರ್ಷದ ಅಂಕಿತಾ ಪ್ರೀತಿಸಿ ಮದುವೆಯಾದ ಪ್ರೇಮಿಗಳು.
ನಾನಿದ್ದೆ ಶಿಡ್ಲಘಟ್ಟದಲ್ಲಿ ವಾಸ ಆಗ್ತಾಯಿದ್ದೀನಿ. ನಾನು ಕಾರ್ತಿಕ್ ಅನ್ನೋನ್ನ ಆರು ವರ್ಷದಿಂದ ಪ್ರೀತಿ ಮಾಡ್ತಾಯಿದ್ದೆ. ಮದುವೆ ಆಗ್ತೀನಿ ಅಂತ ಟೈಮ್ ಕೇಳಿದ್ದ. ನಾನು ಇಲ್ಲ, ಕೇಸ್ ಹಾಕ್ತೀನಿ ಅಂತ ಬಂದಿದ್ದೆ ಸ್ಟೇಷನ್ಗೆ. ಅದಕ್ಕೆ ಪೊಲೀಸವ್ರು ನ್ಯಾಯ ಕೊಡಿಸಿ ಇಬ್ಬರು ಇಷ್ಟ ಪ್ರಕಾರನೇ ಮದುವೆ ಆಗ್ತಾಯಿದ್ರು.
ನಿಮ್ಮ ಪೋಷಕರ ಸಪೋರ್ಟ್ ಇದೆಯಾ?
ನಮ್ಮಮ್ಮ ಅಪ್ಪ ಸಪೋರ್ಟ್ ಇದೆ.
ಹುಡುಗ ಹುಡುಗಿ ಇಬ್ಬರ ಪೋಷಕರನ್ನ ಠಾಣೆಗೆ ಕರೆಸಿ ರಾಜಿ ಮಾಡಿಸಿದ ಪೊಲೀಸರು. ಪೊಲೀಸ್ ಠಾಣೆಯಲ್ಲಿಯೇ ಸಂಪ್ರದಾಯದಂತೆ ವಿವಾಹವಾದ ಜೋಡಿಗಳು.